ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಓಂ ಶ್ರೀ ಪರಮಾತ್ಮನೇ ನಮಃ. ಶ್ರೋತೃಗಳಿಗೆ ಭಗವದ್ಗೀತೆಯ ಮಹಿಮೆಯನ್ನು ವರ್ಣಿಸುವ ಉಪನ್ಯಾಸಕ್ಕೆ ಸ್ವಾಗತ. ವಾಸ್ತವವಾಗಿಯೂ ಶ್ರೀಮದ್ ಭಗವದ್ಗೀತೆಯ ಮಹಾತ್ಮೆಯನ್ನು ಮಾತಿನಿಂದ ವರ್ಣಿಸಲು ಯಾರಿಗೂ ಸಾಮರ್ಥ್ಯವಿಲ್ಲ. ಏಕೆಂದರೆ ಇದು ಒಂದು ಪರಮ ರಹಸ್ಯಮಯ ಗ್ರಂಥ. ಇದರಲ್ಲಿ ಸಂಪೂರ್ಣವಾಗಿ ವೇದಗಳ ಸಾರವನ್ನು ಸಂಗ್ರಹ ಮಾಡಲಾಗಿದೆ. ಇಲ್ಲಿನ ಭಾಷೆಯು ಸ್ವಲ್ಪ ಅಭ್ಯಾಸದಿಂದಲೇ ಸುಲಭವಾಗಿ ತಿಳಿದುಕೊಳ್ಳಬಲ್ಲಷ್ಟು ಸುಂದರ ಮತ್ತು ಸರಳವಾಗಿದೆ. ಆದರೆ ಇದರ ಅರ್ಥ ಬಹಳಷ್ಟು ಗಂಭೀರ. ಜೀವನ ಪರ್ಯಂತ ನಿರಂತರ ಅಭ್ಯಾಸ ಮಾಡುತ್ತಿದ್ದರೂ ಅದರ ಅಂತ್ಯ ದೊರೆಯದು. ಪ್ರತಿದಿನವೂ ಹೊಸ ಹೊಸ ಭಾವಗಳು ಉತ್ಪತ್ತಿಯಾಗುತ್ತಲೇ ಇರುತ್ತವೆ. ಆದುದರಿಂದ ಇದು ಯಾವಾಗಲೂ ಹೊಸದಾಗಿಯೇ ಇರುತ್ತದೆ. ಏಕಾಗ್ರ ಚಿತ್ತದಿಂದ ಶ್ರದ್ಧೆ ಭಕ್ತಿ ಸಹಿತ ಯೋಚಿಸುವುದರಿಂದ ಇದರ ಪದ ಪದದಲ್ಲಿಯೂ ಪರಮ ರಹಸ್ಯ ತುಂಬಿರುವುದು ಪ್ರತ್ಯಕ್ಷವಾಗಿ ಕಂಡುಬರುತ್ತದೆ. ಭಗವಂತನ ಗುಣ, ಪ್ರಭಾವ ಮತ್ತು ರಹಸ್ಯದ ವರ್ಣನೆಯನ್ನು ಈ ಗೀತಾಶಾಸ್ತ್ರದಲ್ಲಿ ಮಾಡಿರುವ ಹಾಗೆ ಬೇರೆ ಗ್ರಂಥಗಳಲ್ಲಿ ಕಾಣುವುದು ಕಷ್ಟ. ಏಕೆಂದರೆ ಬಹುಶಃ ಅವುಗಳಲ್ಲಿ ಅಲ್ಪ ಸ್ವಲ್ಪವಾದರೂ ಸಾಂಸಾರಿಕ ವಿಷಯ ದೊರೆಯುತ್ತಾ ಇರುತ್ತದೆ. ಆದರೆ ಶ್ರೀಮದ್ ಭಗವದ್ಗೀತೆ ಒಂದು ಅನುಪಮವಾದ ಶಾಸ್ತ್ರವೆಂದು ಭಗವಂತ ಹೇಳಿದ್ದಾನೆ. ಇದರಲ್ಲಿ ಒಂದು ಶಬ್ದವೂ ಸಹ ಸದುಪದೇಶವಲ್ಲದ್ದು ಇಲ್ಲ. ಆದುದರಿಂದ ಶ್ರೀ ವೇದವ್ಯಾಸರು ಮಹಾಭಾರತದಲ್ಲಿ ಗೀತೆಯ ವರ್ಣನೆ ಮಾಡಿದ ನಂತರ ಹೇಳಿದ್ದಾರೆ, ಗೀತಾ ಸುಗೀತಾ ಕರ್ತವ್ಯ ಕಿಮನ್ಯೈ ಶಾಸ್ತ್ರವಿಸ್ತರೈಹಿ ಯಾ ಸ್ವಯಂ ಪದ್ಮನಾಭಸ್ಯ ಮುಖಪದ್ಮಾದ್ವಿನಿಸೃತ. ಗೀತೆಯನ್ನು ಚೆನ್ನಾಗಿ ಅಧ್ಯಯನ ಮಾಡಲು ಯೋಗ್ಯವಾಗಿದೆ. ಅರ್ಥಾತ್ ಶ್ರೀ ಗೀತೆಯನ್ನು ಒಳ್ಳೆಯ ರೀತಿಯಲ್ಲಿ ಓದಿ ಅರ್ಥ ಮತ್ತು ಭಾವ ಸಹಿತ ಅಂತಃಕರಣದಲ್ಲಿ ಗ್ರಹಿಸಿಕೊಳ್ಳುವುದು ಮುಖ್ಯವಾದ ಕರ್ತವ್ಯ. ಏಕೆಂದರೆ ಶ್ರೀ ಪದ್ಮನಾಭ ವಿಷ್ಣು ಭಗವಂತನು ಸ್ವತಃ ಇದನ್ನು ತನ್ನ ಮುಖಾರವಿಂದದಿಂದ ಹೇಳಿರುತ್ತಾನೆ. ಮತ್ತೆ ಇತರ ಶಾಸ್ತ್ರಗಳಿಂದ ಏನು ಪ್ರಯೋಜನ? ಹಾಗೂ ಸ್ವತಃ ಭಗವಂತನೇ ಈ ಭಗವದ್ಗೀತೆಯ ಮಹಾತ್ಮೆಯನ್ನು ಕೊನೆಯಲ್ಲಿ, ಅಂದರೆ ಹದಿನೆಂಟನೆಯ ಅಧ್ಯಾಯ ಶ್ಲೋಕ ಅರವತ್ತೆಂಟರಿಂದ ಎಪ್ಪತ್ತೊಂದರವರೆಗೆ ವರ್ಣಿಸಿದ್ದಾನೆ.
ಈ ಗೀತಾಶಾಸ್ತ್ರದಲ್ಲಿ ಮನುಷ್ಯರಿಗೆ ಅಧಿಕಾರವುಂಟು. ಅವನು ಬೇಕಾದರೆ ಯಾವುದೇ ವರ್ಣ ಆಶ್ರಮದಲ್ಲಿ ಇರುವವನಾಗಿರಬಹುದು. ಬ್ರಹ್ಮಚರ್ಯಾಶ್ರಮವೋ, ಗೃಹಸ್ಥಾಶ್ರಮವೋ, ಸನ್ಯಾಸಾಶ್ರಮವೋ, ವಾನಪ್ರಸ್ಥಾಶ್ರಮವೋ ಅಥವಾ ಕ್ಷತ್ರಿಯ, ಬ್ರಾಹ್ಮಣ, ವೈಶ್ಯ, ಶೂದ್ರಾದಿ ಯಾವುದೇ ವರ್ಣಕ್ಕೆ ಸೇರಿದವನಾಗಿರಬಹುದು. ಆದರೆ ಅವಶ್ಯಕವಾಗಿ ಭಗವಂತನಲ್ಲಿ ಶ್ರದ್ಧೆ ಮತ್ತು ಭಕ್ತಿಯುಳ್ಳವನು ಆಗಿರಲೇಬೇಕು. ಏಕೆಂದರೆ ತನ್ನ ಭಕ್ತರಲ್ಲಿ ಮಾತ್ರವೇ ಇದರ ಪ್ರಚಾರ ಮಾಡಬೇಕೆಂದು ಭಗವಂತನು ಆಜ್ಞೆ ಮಾಡಿದ್ದಾನೆ. ಉದ್ದೇಶ ಬೇರೆಯವರು ಇಲ್ಲಿ ಹೇಳಿರುವುದನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ತಮಗೆ ಬೇಕಾದಂತೆ ಅದನ್ನು ನಿರೂಪಿಸಿಕೊಂಡು ಅದರಿಂದ ಅಡ್ಡಹಾದಿ ಹಿಡಿಯುವ ಸಾಧ್ಯತೆ ಇರುತ್ತದೆ. ಯಾರು ಭಗವಂತನಲ್ಲಿ ಅನನ್ಯ ಶರಣರಾಗಿರುವರೋ ಅವರು ಅವರನ್ನು ಭಗವಂತನೇ ಕೈ ಹಿಡಿದು ಯೋಗ್ಯ ಮಾರ್ಗದಲ್ಲಿ ನಡೆಸುತ್ತಾನೆ. ಹಾಗೂ ಸ್ತ್ರೀಯರು, ವೈಶ್ಯರು, ಶೂದ್ರರು ಮತ್ತು ಪಾಪ ಯೋನಿಯಲ್ಲಿ ಹುಟ್ಟಿರುವ ಮನುಷ್ಯರು, ಅಂದರೆ ನಾವು ಮಾಡಬಾರದ ಕೆಲಸಗಳನ್ನೆಲ್ಲ ಮಾಡಿದ್ದೇವೆ, ನಾವು ಅತ್ಯಂತ ಕೀಳು ಮಟ್ಟದಲ್ಲಿ ಬದುಕುತ್ತಿದ್ದೇವೆ, ಅತ್ಯಂತ ಕೆಟ್ಟ ಸ್ಥಿತಿಯಲ್ಲಿ ಈವರೆಗೂ ಬದುಕಿದ್ದೇವೆ ಎಂದುಕೊಂಡಿರುವಂತಹ ವ್ಯಕ್ತಿಗಳು ಕೂಡ ನಾವು ಹೀನ ಜಾತಿಯವರು ಎಂದು ತಮಗೆ ತಾವೇ, ಯಾವ ಮನುಷ್ಯನೂ ಕೂಡ ಹೀನ ಜಾತಿ ಉಚ್ಚ ಜಾತಿ ಎಂಬುದಿಲ್ಲ. ಭಗವಂತನ ಭಕ್ತರೆಲ್ಲರೂ ಒಂದೇ ಜಾತಿಗೆ ಸೇರಿದವರು. ಸ್ತ್ರೀಯರು ಕೂಡ ಸಂಸ್ಕೃತದಲ್ಲಿ ಹೇಳಿರುವುದನ್ನು ಓದಬಹುದೇ ಎಂದೆಲ್ಲ ಕೇಳುವ ಅವಶ್ಯಕತೆ ಇಲ್ಲ. ಭಗವಂತನೇ ಹೇಳಿದ್ದಾನೆ, ಸ್ತ್ರೀ ವೈಶ್ಯ ಶೂದ್ರಾದಿ ಪಾಪ ಯೋನಿಯಲ್ಲಿ ಹುಟ್ಟಿದ್ದೇನೆ ಎಂದುಕೊಂಡಿರುವ ವ್ಯಕ್ತಿ ಕೂಡ ಈ ಭಗವದ್ಗೀತೆಯನ್ನು ಪಾರಾಯಣ ಮಾಡುವುದರಿಂದ ಪರಮಗತಿಯನ್ನು ಪಡೆಯುತ್ತಾನೆ ಎಂದು ಒಂಬತ್ತನೇ ಅಧ್ಯಾಯದ ಮೂವತ್ತ ಎರಡನೇ ಶ್ಲೋಕದಲ್ಲಿ ಸ್ವಯಂ ಭಗವಂತನೇ ಹೇಳಿದ್ದಾನೆ. ಮತ್ತು ನಮ್ ತಮ್ಮ ತಮ್ಮ ಸ್ವಾಭಾವಿಕ ಕರ್ಮಗಳ ಮೂಲಕ ನನ್ನನ್ನು ಪೂಜೆ ಮಾಡಿದ ಮನುಷ್ಯರು ಪರಮ ಸಿದ್ಧಿಯನ್ನು ಪಡೆಯುತ್ತಾರೆ ಎಂದು ಹದಿನೆಂಟನೇ ಅಧ್ಯಾಯದ ಎಂಬತ್ತ ಆರನೇ ಶ್ಲೋಕದಲ್ಲಿ ಹೇಳಿದ್ದಾನೆ. ಭಗವಂತನಿಗಾಗಿ ವಿಶೇಷವಾಗಿ ಪೂಜೆ ಹವನಾದಿ ಕಾರ್ಯಗಳನ್ನು ಮಾಡಬೇಕೆಂದಿಲ್ಲ. ಅವರವರ ಕಾರ್ಯವನ್ನು ನಿಷ್ಠೆಯಿಂದ ಮಾಡುತ್ತಾ ಭಗವಂತನಲ್ಲಿ ಭಕ್ತಿ ಇದ್ದರೆ ಸಾಕು, ಭಗವಂತ ಭಾವಕ್ಕೆ ಮಣಿಯುತ್ತಾನೆ. ಇವುಗಳನ್ನೆಲ್ಲ ಪರಿಶೀಲಿಸಿದಾಗ ಪರಮಾತ್ಮನ ಪ್ರಾಪ್ತಿಗೆ ಎಲ್ಲರಿಗೂ ಅಧಿಕಾರವಿದೆ ಎಂದೇ ಗೊತ್ತಾಗುತ್ತದೆ. ಅದಕ್ಕಾಗಿ ಯಾವುದೇ ಮಧ್ಯದ ದಲ್ಲಾಳಿಯ ಅವಶ್ಯಕತೆ ಇಲ್ಲ. ನೇರವಾಗಿ ಪ್ರತಿಯೊಬ್ಬರೂ ಭಗವಂತನನ್ನು ಪ್ರೇಮಿಸಿ ಭಗವಂತನನ್ನು ಭಕ್ತಿಯಿಂದ ಕಂಡು ಆತನಲ್ಲಿ ಅನನ್ಯ ಶರಣರಾಗಿ ಮುಕ್ತಿಗತಿಯನ್ನು ಹೊಂದಬಹುದು. ಆದರೆ ಮೇಲೆ ತಿಳಿಸಿದ ವಿಷಯಗಳ ಮರ್ಮವನ್ನು ತಿಳಿದುಕೊಂಡಿಲ್ಲದ ಕಾರಣ ಕೇವಲ ಗೀತೆಯ ಹೆಸರನ್ನು ಮಾತ್ರ ಕೇಳಿರುವ ಜನರು ಗೀತೆಯು ಕೇವಲ ಸನ್ಯಾಸಿಗಳಿಗೆ ಮಾತ್ರ ಇರುವುದು ಎಂದು ಹೇಳುತ್ತಾರೆ. ಗೀತಾಭ್ಯಾಸದ ಜ್ಞಾನದಿಂದ ಹುಡುಗ ಮನೆ ಬಿಟ್ಟು ಸನ್ಯಾಸಿಯಾಗಿ ಹೋಗಿಬಿಟ್ಟಾನೋ ಎಂಬ ಭಯದಿಂದ ಅವರು ತಮ್ಮ ಮಕ್ಕಳಿಗೆ ಗೀತೆಯ ಅಭ್ಯಾಸ ಮಾಡಿಸುವುದಿಲ್ಲ.
ಆದರೆ ಮೋಹದಿಂದಾಗಿ ತಮ್ಮ ಕ್ಷಾತ್ರ ಧರ್ಮದಿಂದ ವಿಮುಖನಾಗಿ ಭಿಕ್ಷಾನ್ನದಿಂದ ಜೀವನ ಸಾಗಿಸುವುದಕ್ಕೆ ಸಿದ್ಧನಾದ ಅರ್ಜುನನು ಪರಮ ರಹಸ್ಯಮಯ ಗೀತೋಪದೇಶದಿಂದ ಜೀವನ ಪರ್ಯಂತ ಗೃಹಸ್ಥನಾಗಿಯೇ ಇದ್ದು ತನ್ನ ಕರ್ತವ್ಯವನ್ನು ಪಾಲಿಸಿದ. ಅಂದರೆ ತಾನು ಯಾವ ಜಾತಿ, ಯಾವ ಧರ್ಮ, ಯಾವ ಕುಲ, ಯಾವ ಒಂದು ಆಶ್ರಮದಲ್ಲಿ ಹುಟ್ಟಿರುವನೋ, ಯಾವ ಒಂದು ಕುಲಕ್ಕೆ ಸೇರಿರುವನೋ ಅದನ್ನು ಬಿಟ್ಟು ಕ್ಷತ್ರಿಯನಾಗಿದ್ದರೂ ಕೂಡ ಯುದ್ಧದಿಂದ ವಿಮುಖನಾಗಲು ಹೊರಟಿದ್ದವನನ್ನು ಯುದ್ಧೋನ್ಮುಖನನ್ನಾಗಿಸಿದ್ದು ಇದೇ ಗೀತೆಯಲ್ಲವೇ? ಅಂದ ಮೇಲೆ ಗೀತಾಶಾಸ್ತ್ರದಿಂದ ವಿರುದ್ಧವಾದ ಪರಿಣಾಮ ಹೇಗೆ ತಾನೇ ಉಂಟಾಗಬಲ್ಲದು? ಇದನ್ನು ತಾವು ಯೋಚಿಸಬೇಕು. ಆದುದರಿಂದ ಒಳ್ಳೆಯದನ್ನು ಬಯಸುವವರು, ಅಂದರೆ ನಿಮ್ಮ ಮಕ್ಕಳಿಗಾಗಲಿ ನಿಮ್ಮ ಮನೆಯವರಿಗಾಗಲಿ ಒಳ್ಳೆಯದಾಗಬೇಕು ಎಂದು ಬಯಸುವವರು ಮೋಹವನ್ನು ತ್ಯಜಿಸಿ ಅತಿಶಯ ಶ್ರದ್ಧಾ ಭಕ್ತಿಗಳಿಂದ ತಮ್ಮ ಮಕ್ಕಳಿಗೆ ಅರ್ಥ ಮತ್ತು ಭಾವ ಸಹಿತ ಗೀತಾಭ್ಯಾಸವನ್ನು ಮಾಡಿಸಬೇಕು. ಮತ್ತು ತಾವೂ ಸಹ ಇದರ ಪಠನ ಮತ್ತು ಮನನ ಮಾಡಿಕೊಳ್ಳುತ್ತಾ ಭಗವಂತನ ಆಜ್ಞಾನುಸಾರ ಸಾಧನೆಯಲ್ಲಿ ತತ್ಪರರಾಗಬೇಕು. ಏಕೆಂದರೆ ಅತ್ಯಂತ ದುರ್ಲಭವಾದ ಮಾನವ ಶರೀರವನ್ನು ಪಡೆದುಕೊಂಡು ತನ್ನ ಅಮೂಲ್ಯ ಸಮಯದ ಒಂದು ಕ್ಷಣವನ್ನು ದುಃಖ ಮೂಲವಾದ ಕ್ಷಣಭಂಗುರವಾದ ಭೋಗಗಳನ್ನು ಅನುಭವಿಸುವುದರಲ್ಲಿ ಹಾಳು ಮಾಡಿಕೊಳ್ಳುವುದು ಉಚಿತವಲ್ಲ. ಇನ್ನು ಗೀತೆಯ ಪ್ರಧಾನ ವಿಷಯ ತನ್ನ ಪ್ರಾಪ್ತಿಗಾಗಿ ಭಗವಂತನು, ಅಂದರೆ ಭಗವತ್ ಪ್ರಾಪ್ತಿಗಾಗಿ ಗೀತೆಯಲ್ಲಿ ಭಗವಂತನೇ ಎರಡು ಮುಖ್ಯ ಮಾರ್ಗಗಳನ್ನು ತಿಳಿಸಿದ್ದಾನೆ. ಒಂದು ಸಾಂಖ್ಯಯೋಗ, ಎರಡನೆಯದು ಕರ್ಮಯೋಗ. ಅವುಗಳಲ್ಲಿ ಸಂಪೂರ್ಣವಾಗಿ ಪದಾರ್ಥಗಳೆಲ್ಲ ಮೃಗ ಮರೀಚಿಕೆಯಂತೆ, ಅಂದರೆ ಮೃಗ ಜಲದಂತೆ ಅಥವಾ ಸ್ವಪ್ನದ ದೃಶ್ಯಗಳಂತೆ ಮಾಯಾಮಯವಾದುದರಿಂದ ಮಾಯೆಯ ಕಾರ್ಯರೂಪಿ ಗುಣಗಳೇ ಗುಣಗಳಲ್ಲಿ ವರ್ತಿಸುತ್ತವೆ ಎಂದು ತಿಳಿದುಕೊಂಡು ಮನಸ್ಸು, ಇಂದ್ರಿಯಗಳು ಮತ್ತು ಶರೀರದ ಮೂಲಕ ನಡೆಯುವ ಎಲ್ಲ ಕರ್ಮಗಳಲ್ಲಿಯೂ ಕರ್ತೃತ್ವ ಅಭಿಮಾನವಿಲ್ಲದಿರುವುದು, ಅಂದರೆ ನಾನು ಮಾಡುತ್ತಿರುವೆ ಎಂಬ ಅಭಿಮಾನವಿಲ್ಲದಿರುವುದು. ಐದನೇ ಅಧ್ಯಾಯ ಎಂಟು ಮತ್ತು ಒಂಬತ್ತನೆಯ ಶ್ಲೋಕದಲ್ಲಿ ಹೇಳಿರುವಂತೆ, ಹಾಗೂ ಸರ್ವವ್ಯಾಪಿ ಸಚ್ಚಿದಾನಂದ ಘನ ಪರಮಾತ್ಮನ ಸ್ವರೂಪದಲ್ಲಿ ಏಕೀಭಾವದಿಂದ ಸದಾ ಸೇರಿಕೊಂಡಿರುತ್ತಾ ಸಚ್ಚಿದಾನಂದ ಘನ ವಾಸುದೇವನೊಬ್ಬನಲ್ಲದೆ ಬೇರೆ ಯಾರಾದರೂ ಇರುವರು ಎಂಬ ಭಾವನೆ ಇಲ್ಲದಿರುವುದು.
ಇದೇ ಸಾಂಖ್ಯ ಯೋಗದ ಸಾಧನೆಯಾಗಿದೆ. ಇನ್ನು ಎರಡನೆಯದಾಗಿ ಕರ್ಮಯೋಗ. ಸರ್ವಸ್ವವೂ ಭಗವಂತನದು ಎಂದು ತಿಳಿದುಕೊಂಡು ಫಲಾಫಲಗಳಲ್ಲಿ ಸಮಭಾವವನ್ನು ಇಟ್ಟುಕೊಳ್ಳುತ್ತಾ ಆಸಕ್ತಿ ಮತ್ತು ಫಲಾಪೇಕ್ಷೆಗಳನ್ನು ತ್ಯಜಿಸಿ ಭಗವಂತನ ಆಜ್ಞಾನುಸಾರ ಕೇವಲ ಭಗವಂತನಿಗಾಗಿಯೇ ಕರ್ಮಗಳನ್ನೆಲ್ಲ ಆಚರಿಸುವುದು. ಎರಡನೇ ಅಧ್ಯಾಯದ ನಲವತ್ತ ಎಂಟನೇ ಶ್ಲೋಕ, ಐದನೇ ಅಧ್ಯಾಯದ ಹತ್ತನೇ ಶ್ಲೋಕ ಇವುಗಳಲ್ಲಿ ಹೇಳಿರುವಂತೆ. ಹಾಗೂ ಶ್ರದ್ಧಾ ಭಕ್ತಿಗಳಿಂದ ಕಾಯ ವಾಚ ಮನಸ ಎಲ್ಲ ರೀತಿಯಿಂದಲೂ ಭಗವಂತನಿಗೆ ಶರಣಾಗಿ ನಾಮ ಗುಣ ಮತ್ತು ಪ್ರಭಾವ ಸಹಿತ ಆತನ ಸ್ವರೂಪದ ಚಿಂತನೆಯನ್ನು ನಿರಂತರವಾಗಿ ಮಾಡುವುದು. ಆರನೇ ಅಧ್ಯಾಯ ನಲವತ್ತ ಏಳನೆಯ ಶ್ಲೋಕದಲ್ಲಿ ಹೇಳಿರುವಂತೆ. ಇದು ನಿಷ್ಕಾಮ ಕರ್ಮಯೋಗದ ಸಾಧನೆ. ಮೇಲೆ ತಿಳಿಸಿದ ಎರಡೂ ಸಾಧನೆಗಳ ಪರಿಣಾಮ ಒಂದೇ ಆದ ಕಾರಣ ವಾಸ್ತವವಾಗಿಯೂ ಅಭಿನ್ನವೆಂದು ಭಾವಿಸಲಾಗಿದೆ. ಐದನೇ ಅಧ್ಯಾಯ ನಾಲ್ಕು ಮತ್ತು ಐದನೇ ಶ್ಲೋಕದಲ್ಲಿ ಹೇಳಿರುವಂತೆ. ಆದರೆ ಸಾಧನೆಯ ಕಾಲದಲ್ಲಿ ಪ್ರಕರಣ ಭೇದದಿಂದ ಎರಡು ಬೇರೆಯಾದ ಕಾರಣದಿಂದ ಎರಡು ಮಾರ್ಗಗಳು ಭಿನ್ನ ಭಿನ್ನವೆಂದು ತಿಳಿಸಲಾಗಿವೆ. ಆದುದರಿಂದ ಒಬ್ಬ ವ್ಯಕ್ತಿಯು ಎರಡು ಮಾರ್ಗಗಳ ಮೂಲಕ ಒಂದೇ ಸಮಯದಲ್ಲಿ ಹೋಗಲಾರ. ಹೇಗೆಂದರೆ, ಗಂಗಾ ನದಿಯನ್ನು ದಾಟಲು ಎರಡು ಮಾರ್ಗಗಳಿದ್ದರೂ ಕೂಡ ಒಬ್ಬ ಮನುಷ್ಯ ಎರಡೂ ಮಾರ್ಗಗಳ ಮೂಲಕ ಒಂದೇ ಬಾರಿಗೆ ಹೋಗಲಾರನು. ಮೇಲೆ ತಿಳಿಸಿದ ಸಾಧನೆಗಳಲ್ಲಿ ಕರ್ಮಯೋಗದ ಸಾಧನೆಯನ್ನು ಸನ್ಯಾಸಾಶ್ರಮದಲ್ಲಿ ಆಚರಿಸಲು ಸಾಧ್ಯವಿಲ್ಲ. ಏಕೆಂದರೆ ಸನ್ಯಾಸಾಶ್ರಮದಲ್ಲಿ ಕರ್ಮಗಳನ್ನು ಸ್ವರೂಪತಃ ತ್ಯಾಜ್ಯವೆಂದು ಹೇಳಿದೆ ಮತ್ತು ಸಾಂಖ್ಯ ಯೋಗದ ಸಾಧನೆಯು ಎಲ್ಲ ಆಶ್ರಮಗಳಲ್ಲಿಯೂ ಆಚರಿಸಲ್ಪಡಬಲ್ಲದು. ಸಾಂಖ್ಯಯೋಗವನ್ನು ಭಗವಂತನು ಸನ್ಯಾಸವೆಂದು ಹೇಳಿದ್ದಾನೆ. ಆದುದರಿಂದ ಅದಕ್ಕೆ ಸನ್ಯಾಸಾಶ್ರಮದಲ್ಲಿಯೇ ಅಧಿಕಾರವುಂಟು, ಗೃಹಸ್ಥಾಶ್ರಮದಲ್ಲಿ ಇಲ್ಲವೆಂದು ಹೇಳಿದರೆ ಆ ಹೇಳಿಕೆಯು ಸರಿಯಲ್ಲ. ಏಕೆಂದರೆ ಎರಡನೇ ಅಧ್ಯಾಯದ ಹನ್ನೊಂದನೇ ಶ್ಲೋಕದಿಂದ ಮೂವತ್ತರವರೆಗೆ ಮಾಡಲಾಗಿರುವ ಸಾಂಖ್ಯ ನಿಷ್ಠೆಯ ಉಪದೇಶಕ್ಕೆ ಅನುಸಾರವಾಗಿ ಭಗವಂತನು ಅಲ್ಲಲ್ಲಿ ಅರ್ಜುನನಿಗೆ ಯುದ್ಧ ಮಾಡುವ ಯೋಗ್ಯತೆಯನ್ನು ತೋರಿಸಿದ್ದಾನೆ. ಗೃಹಸ್ಥಾಶ್ರಮದಲ್ಲಿ ಸಾಂಖ್ಯ ಯೋಗಕ್ಕೆ ಅಧಿಕಾರವೇ ಇಲ್ಲದಿದ್ದರೆ ಈ ಪ್ರಕಾರ ಭಗವಂತನು ಹೇಗೆ ಹೇಳುತ್ತಿದ್ದನು? ಹೌದು, ಸಾಂಖ್ಯ ಮಾರ್ಗದ ಅಧಿಕಾರಿಯು ದೇಹಾಭಿಮಾನಿಯಾಗಿರಬಾರದು. ಇಷ್ಟು ವಿಶೇಷತೆ ಅವಶ್ಯಕ. ಏಕೆಂದರೆ ಶರೀರದಲ್ಲಿ ಅಹಂಭಾವವಿರುವವರೆಗೂ ಸಾಂಖ್ಯಯೋಗದ ಸಾಧನೆ ಸರಿಯಾದ ರೀತಿಯಲ್ಲಿ ತಿಳಿಯುವುದಿಲ್ಲ. ಆದ್ದರಿಂದ ಭಗವಂತನು ಸಾಂಖ್ಯ ಯೋಗವನ್ನು ಕಠಿಣವೆಂದು ಹೇಳಿದ್ದಾನೆ.
ಗೀತೆಯ ಐದನೇ ಅಧ್ಯಾಯ ಆರನೇ ಶ್ಲೋಕದಲ್ಲಿ ಹೇಳಿರುವಂತೆ. ಮತ್ತು ನಿಷ್ಕಾಮ ಕರ್ಮ ಯೋಗ ಸಾಧನೆಯು ಸುಗಮವಾಗಿರುವ ಕಾರಣ ನೀನು ನಿರಂತರ ನನ್ನ ಚಿಂತನೆಯನ್ನೇ ಮಾಡುತ್ತಾ, ಭಗವಂತನು ಅರ್ಜುನನಿಗೆ ಹೇಳಿರುವುದು, ನೀನು ನಿರಂತರ ನನ್ನ ಚಿಂತನೆಯನ್ನೇ ಮಾಡುತ್ತಾ ನಿಷ್ಕಾಮ ಕರ್ಮ ಯೋಗದ ಆಚರಣೆ ಮಾಡು ಎಂದು ಭಗವಂತನು ಅರ್ಜುನನಿಗೆ ಅಲ್ಲಲ್ಲಿ ಹೇಳಿದ್ದಾನೆ. ಹೀಗೆ ಶ್ರೀಮದ್ ಭಗವದ್ಗೀತೆ ಆನಂದ ಚಿದ್ಘನ ಷಡೈಶ್ಚರ್ಯ ಪರಿಪೂರ್ಣ ಚರಾಚರ ವಂದಿತ ಪರಮ ಪುರುಷೋತ್ತಮ ಸಾಕ್ಷಾತ್ ಭಗವಾನ್ ಶ್ರೀಕೃಷ್ಣನ ದಿವ್ಯ ವಾಣಿಯಾಗಿದೆ. ಇದು ಅನಂತ ರಹಸ್ಯಗಳಿಂದ ಪೂರ್ಣವಾಗಿದೆ. ಪರಮ ದಯಾಮಯ ಭಗವಾನ್ ಶ್ರೀಕೃಷ್ಣನ ಕೃಪೆಯಿಂದಲೇ ಕೆಲವು ಅಂಶದಲ್ಲಿ ಇದರ ರಹಸ್ಯ ತಿಳುವಳಿಕೆಗೆ ಬರಬಲ್ಲದು. ಯಾವ ಪುರುಷರು ಪರಮ ಶ್ರದ್ಧೆ ಮತ್ತು ಪ್ರೇಮಮಯ ವಿಶುದ್ಧ ಭಕ್ತಿಯಿಂದ ತನ್ನ ಹೃದಯವನ್ನು ತುಂಬಿಕೊಂಡು ಭಗವದ್ಗೀತೆಯ ಮನನ ಮಾಡುತ್ತಾರೋ ಅವರೇ ಭಗವತ್ ಕೃಪೆಯ ಪ್ರತ್ಯಕ್ಷ ಅನುಭವ ಮಾಡಿಕೊಂಡು ಗೀತೆಯ ಸ್ವರೂಪವನ್ನು ಕೆಲವೇ ಅಂಶದಲ್ಲಿ ಇಣುಕಿ ನೋಡಬಲ್ಲರು. ಆದುದರಿಂದ ತನ್ನ ಶ್ರೇಯಸ್ಸನ್ನು ಬಯಸುವ ನರ ನಾರಿಯರಿಗೆ ಭಕ್ತವರ ಅರ್ಜುನನನ್ನು ಆದರ್ಶನಾಗಿ ತಿಳಿದುಕೊಂಡು ತನ್ನಲ್ಲಿ ಅರ್ಜುನನಂತಹ ದೈವಿ ಗುಣಗಳನ್ನು ಗಳಿಸುತ್ತಾ ಶ್ರದ್ಧಾ ಭಕ್ತಿ ಪೂರ್ವಕ ಗೀತೆಯ ಶ್ರವಣ, ಮನನ ಮತ್ತು ಅಧ್ಯಯನ ಮಾಡಿ ಭಗವಂತನ ಆಜ್ಞಾನುಸಾರ ಯಥಾಯೋಗ್ಯ ತತ್ಪತ ತತ್ಪರತೆಯೆಂದೊಡಗೂಡಿ ಸಾಧನೆಯಲ್ಲಿ ತೊಡಗುವುದು ಉಚಿತವಾಗಿದೆ. ಯಾವ ಪುರುಷರು ಈ ಪ್ರಕಾರ ಮಾಡುತ್ತಾರೋ ಅವರ ಅಂತಃಕರಣದಲ್ಲಿ ನಿತ್ಯವೂ ಹೊಸ ಹೊಸ ಪರಮಾನಂದದಾಯಕ ಅನುಪಮ ಮತ್ತು ದಿವ್ಯ ಭಾವಗಳು ಸ್ಫುರಣೆಗಳು ಆಗುತ್ತಾ ಇರುತ್ತವೆ. ಹಾಗೂ ಅವರು ಸರ್ವಥಾ ಶುದ್ಧಾಂತಃಕರಣರಾಗಿ ಭಗವಂತನ ಅಲೌಕಿಕ ಕೃಪಾಮೃತದ ರಸಾಸ್ವಾದನ ಮಾಡುತ್ತಾ ಬೇಗನೆ ಭಗವಂತನನ್ನು ಪಡೆಯುತ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.